ನಮಸ್ಕಾರ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಮೂರು ಜನ ಮಕ್ಕಳು. ರಾಜನಿಗೂ ತುಂಬಾ ವಯಸ್ಸಾಗಿತ್ತು. ಮೂರು ಜನದಲ್ಲಿ ಯಾರನ್ನ ರಾಜ ಮಾಡ್ಬೇಕು ಅಂತ ಅವನಿಗೆ ಯೋಚನೆ ಶುರುವಾಯ್ತು. ಸರಿ, ಅವನು ಅನ್ಕೊಂಡ ಒಂದು ಪರೀಕ್ಷೆ ಮಾಡೋಣ, ಆ ಪರೀಕ್ಷೆನಲ್ಲಿ ಯಾರು ಗೆಲ್ತಾರೋ ಅವ್ರನ್ನ ರಾಜನ್ ಮಾಡೋಣ ಅಂತ ಅನ್ಕೊಂಡ. ಸರಿ, ಮೂರು ಜನ ಮಕ್ಕಳನ್ನು ಕರೆದು ಹೇಳ್ದ, ನಿಮ್ಗೊಂದು ಪರೀಕ್ಷೆ ಇಡ್ತೀನಿ. ಪರೀಕ್ಷೆ ಏನು ಅಂದ್ರೆ, ನಿಮ್ಮ ನಿಮ್ಮ ರೂಮ್ ಅಂದ್ರೆ ನಿಮ್ಮ ಕೋಣೆಯನ್ನ ಯಾವುದಾದ್ರೊಂದು ವಸ್ತುವಿನಿಂದ ಪೂರ್ತಿಯಾಗಿ ತುಂಬಿಸ್ಬೇಕು. ಸ್ವಲ್ಪನೂ ಜಾಗ ಬಿಡದೆ ನಿಮ್ಮ ಕೋಣೆ ಪೂರ್ತಿ ಆ ವಸ್ತುವಿಂದ ತುಂಬ್ಕೋಬೇಕು. ಆದ್ರೆ ಅದಕ್ಕೆ ಹೆಚ್ಚಿಗೆ ಹಣ ಖರ್ಚು ಮಾಡೋ ಹಾಗಿಲ್ಲ. ಹತ್ತು ನಾಣ್ಯ ಕೊಟ್ಟ ಎಲ್ರಿಗೂ. ಇಷ್ಟು ಹಣ ಅಷ್ಟೇ, ಇದಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡೋ ಹಾಗಿಲ್ಲ, ಹತ್ತು ದಿನ ಸಮಯ ಕೊಡ್ತೀನಿ ಅಂತ ಹೇಳ್ದ. ಮೂರು ಜನನು ಒಪ್ಕೊಂಡು ಹೋದರು. ಹತ್ತು ದಿನ ಆದ್ಮೇಲೆ ರಾಜ ಹೋದ, ನೋಡೋಣ ಏನ್ ಮಾಡಿದ್ದಾರೆ ಈ ಮೂರು ಜನ ಅಂತ ನೋಡೋದಕ್ಕೆ ಹೋದ. ಮೊದಲನೇವನ ಕೋಣೆ ನೋಡೋದಕ್ಕೆ ಹೋದ. ಅವನು ಇನ್ನೂ ದೂರ ಇರ್ಬೇಕಾದ್ರೆ ಅವನಿಗೆ ಗಬ್ಬು ವಾಸನೆ ಬರೋಕ್ ಶುರುವಾಯ್ತು ಮೂಗ್ಗೆ. ಏನಿದೆ ಇಷ್ಟು ವಾಸನೆ ಅಂತ ಅನ್ಕೊಂಡು ಹೋದ. ಮೊದಲನೇವನ್ನ ಕೇಳ್ದ, ತೋರ್ಸಪ್ಪ ಏನ್ ತುಂಬಿಸಿದ್ಯಾ ನಿನ್ನ ಕೋಣೆನಲ್ಲಿ ಅಂತ. ಮೊದಲನೇವನು ಬಾಗಿಲು ತೆಗೆದ. ಕೋಣೆ ತುಂಬಾ ಕಸ, ಗಲೀಜು, ತಿಪ್ಪೆ ತುಂಬಿಸಿ ಹೋಗ್ಬಿಟ್ಟಿದ್ದ ರೂಮೆಲ್ಲ. ಅವನೇನ್ ಮಾಡಿದ್ದ ಅಂದ್ರೆ, ಆ ಊರಲ್ಲಿ ದಿನಾ ಬೆಳಿಗ್ಗೆ ಕಸ ಎಲ್ಲ ಎತ್ಕೊಂಡು ಹೋಗ್ತಾ ಇತ್ತು ಗಾಡಿಗಳು. ಅವ್ರಿಗೆಲ್ಲ ಆಚೆ ಕಸದ ಗುಂಡಿ, ಊರಾಚೆ ಎಲ್ಲೋ ಕಸದ ಗುಂಡಿ ಇತ್ತು, ಅಲ್ಲಿ ಹಾಕೋ ಬದಲು ನನ್ನ ಕೋಣೆಯಲ್ಲಿ ತಂದು ತುಂಬಿಸಿ ಅಂತ ಹೇಳಿದ್ದ. ಅವರು ಹಾಗೆ ಮಾಡಿದ್ರು. ಸೊ ಹಣ ಏನು ಜಾಸ್ತಿ ಖರ್ಚಾಗಿರ್ಲಿಲ್ಲ ಅವನಿಗೆ. ಆ ಹತ್ತು ನಾಣ್ಯದಲ್ಲೇ ತನ್ನ ಇಡೀ ಕೋಣೆನೆಲ್ಲ ಆ ಊರಿನ ಗಲೀಜು ಏನೇನಿತ್ತೋ ಎಲ್ಲದರಿಂದ ತುಂಬಿಸ್ಬಿಟ್ಟಿದ್ದ. ಒಂದು ನಿಯಮ ಎಲ್ಲ ಸರಿಯಾಗಿ ಅವನು ಪಾಲಿಸಿದ್ದ. ಸರಿ, ರಾಜ ನೋಡೋಣ ಎರಡನೇವನ್ ಏನ್ ಮಾಡಿದಾನೋ ಅಂತ ಹೇಳಿ ಎರಡನೇವನ ಕೋಣೆ ನೋಡೋದಕ್ಕೆ ಹೋದ. ಅಲ್ಲಿ ಹೋಗಿ ನೋಡ್ದ. ಅವನೇನ್ ಮಾಡಿದ್ದ ಅಂದ್ರೆ, ಈ ಹತ್ತು ನಾಣ್ಯ ಉಪಯೋಗಿಸ್ಕೊಂಡು ಹತ್ತಿ ತಂದು ಇಡೀ ಕೋಣೆಯಲ್ಲಿ ಹತ್ತಿ ತುಂಬಿಸಿದ್ದ. ಖಾಲಿ ಇದ್ದ ಜಾಗಕ್ಕೆ ಒಂದಷ್ಟು ಒಣಗಿರೋ ಎಲೆಗಳು, ತರಗೆಲೆಗಳನ್ನ ತಂದು ಅದನ್ನು ಕೂಡ ತುಂಬಿಸಿದ್ದ. ಕೋಣೆ ಎಲ್ಲ ಹತ್ತಿ ಮತ್ತು ತರಗೆಲೆಯಿಂದ ತುಂಬೋಗಿತ್ತು. ರಾಜನಿಗೇನಂತ ಸಂತೋಷ ಆಗ್ಲಿಲ್ಲ ಒಣಗಿದ್ದು ಎಲೆ ಮತ್ತೆ ಇದನ್ನ ನೋಡಿ. ಸರಿ, ಮೂರನೇವನ್ ಕೋಣೆಗೆ ಹೋದ. ಅವನು ಕೋಣೆ ಬಾಗಿಲು ತೆಗೆದು ತೋರಿಸ್ದ ಮೂರನೇವನ ರಾಜನಿಗೆ. ರಾಜನಿಗೆ ಏನೂ ಕಾಣ್ಲಿಲ್ಲ. ಅವನು ಇದ್ದಿದ್ದು ಕುರ್ಚಿ ಮೇಜನ್ನು ತೆಗೆದು ಆಚೆ ಹಾಕ್ಬಿಟ್ಟಿದ್ದ. ಇಡೀ ಕೋಣೆನ ಪೂರ್ತಿ ತುಂಬಿಸೊಂದಿದೆ, ನೀನು ಖಾಲಿ ರೂಮ್ ತೋರಿಸ್ತಾ ಇದೀಯಲ್ಲ ಅಂತ ರಾಜ ಕೇಳ್ದ. ಅವಾಗ ಅವನು ಮೂರನೇವನು ಮಗ ಹೇಳ್ದ ರಾಜನ್ಗೆ, ನೋಡಿ ಸರಿಯಾಗಿ ಗಮನಿಸಿ, ಇಡೀ ಕೋಣೆ ತುಂಬಿದೆ, ಕುರ್ಚಿ ಮೇಜು ಹಾಕಿದ್ರೆ ಅದಕ್ಕೆ ಅಡ್ಡ ಆಗ್ಬೋದು ಅಂತ ಹೇಳಿ ನಾನು ಅದನ್ನು ತೆಗೆದ್ಬಿಟ್ಟಿದ್ದೀನಿ ನೋಡಿ ಅಂದ. ಆಮೇಲೆ ರಾಜ ನೋಡ್ದ. ಅವನೇನ್ ಮಾಡಿದ್ದ ಅಂದ್ರೆ, ಒಂದು ಸಣ್ಣ ದೀಪ ತಂದು ಹಚ್ಚಿದ್ದ. ಆ ಬೆಳಕು ಇಡೀ ಕೋಣೆ ಎಲ್ಲ ತುಂಬಿಕೊಂಡಿತ್ತು. ಸರಿ, ನೋಡೋಣ ಇವನ ಉಪಾಯ ಏನೋ ತುಂಬಾ ಚೆನ್ನಾಗಿದೆ, ಇನ್ನು ಎಷ್ಟು ಇವನು ಪರೀಕ್ಷೆ ಮಾಡಿದ್ರೆ ಏನ್ ಮಾಡ್ಬೋದು ನೋಡೋಣ ಅಂತ ಹೇಳಿ, ಆ ಉಳಿದಿಬ್ಬರ ಕೋಣೆನೂ ಕೂಡ ತುಂಬಿಸ್ಬೇಕು ನೀನು, ಅದನ್ನ ಖಾಲಿ ಮಾಡಿಸ್ಕೊಡ್ತೀನಿ, ಆದ್ರೆ ಅದನ್ನ ಇಲ್ಲಿ ಉಪಯೋಗಿಸಿರೋ ಈ ಬೆಳಕಿಂದ ತುಂಬಿಸೋ ಹಾಗಿಲ್ಲ, ಬೇರೆ ಯಾವ್ದಾದ್ರು ವಸ್ತುವಿಂದ ತುಂಬಿಸು ಅಂತ ಹೇಳ್ದ. ಅವ್ನು ಸಂತೋಷವಾಗಿ ಒಪ್ಕೊಂಡ. ಎಷ್ಟು ಸಮಯ ಬೇಕು ಅಂದ. ಈಗ್ಲೇ ನಡೀರಿ ತುಂಬಿಸ್ತೀನಿ ಅಂದ. ರಾಜ ನೋಡೋಣ ಅಂತ ಅವ್ರದ್ದು ಇಬ್ರು ಕೋಣೆನೂ ಎಲ್ಲ ಖಾಲಿ ಮಾಡಿಸ್ದ. ಆಮೇಲೆ ಇವನು ಕರೆದ ರಾಜನ್ನ, ತುಂಬಿಸಿದ್ದೀನಿ ಬನ್ನಿ ಅಂತ. ರಾಜ ಹೋಗಿ ನೋಡ್ದ, ಮೊದಲನೇ ಅವನು ಕೋಣೆ ನೋಡ್ದ. ಆ ರೂಮು ಕೂಡ ಹಾಗೆ ಪೂರ್ತಿ ಖಾಲಿ ಕಾಣಿಸ್ತೆ ರಾಜನಿಗೆ. ಆಮೇಲೆ ಸ್ವಲ್ಪ ಹೊತ್ತು ಏನ್ ತುಂಬಿಸಿದೀಯಾ ಅಂದ. ಸ್ವಲ್ಪ ವಾಸನೆ ನೋಡಿ ಅಂದ. ಘಮ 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 ಅಂತ ಮಲ್ಲಿಗೆ ಹೂವಿನ ವಾಸನೆ ಬಂತು. ಅವನೇನ್ ಮಾಡಿದ್ದ ಅಂದ್ರೆ ಒಂದ್ ನಾಲ್ಕು ಮಲ್ಲಿಗೆ ಹೂ ತಗೊಂಡೋಗಿ ಆ ಕೋಣೆನಲ್ಲಿ ಹಾಕಿದ್ದ. ಅದರ ಪರಿಮಳ ಇಡೀ ಕೋಣೆ ಎಲ್ಲ ತುಂಬಿಕೊಂಡಿತ್ತು. ರಾಜನಿಗೆ ಬಹಳ ಸಂತೋಷ ಆಯ್ತು. ಸರಿ ನೋಡೋಣ ಇನ್ನೊಂದು ಕೊನೆ ಕೋಣೆನ ಏನ್ ತುಂಬಿಸಿದಾನಂತ ಅಲ್ಲಿಗೆ ಹೋದ. ಅಲ್ಲಿ ಹೋಗಿ ನೋಡ್ದ, ಮತ್ತೆ ಅದೇ ಖಾಲಿ ಕೋಣೆ, ಇಲ್ಲೇನ್ ತುಂಬಿಸಿದ್ಯಾ ಅಂದ. ಅವಾಗ ಅವನು ಅವನ ಜೇಬಲ್ಲಿದ್ದಿದ್ದ ಒಂದು ಕೊಳಲು ತಗೊಂಡು ಮಧುರವಾದ ಒಂದು ಹಾಡನ್ನ ಕೊಳಲಿನಲ್ಲಿ ನುಡ್ಸೋದಕ್ಕೆ ಶುರು ಮಾಡ್ದ. ಆಮೇಲೆ ಹೇಳ್ದ, ನೋಡಿ ಈಗ ಇಡೀ ಕೋಣೆ ಎಲ್ಲ ಈ ಸಂಗೀತದಿಂದ ತುಂಬ ಹೋಗಿದೆ ಅಂತ. ರಾಜನಿಗೆ ಬಹಳ ಸಂತೋಷ ಆಯ್ತು. ಇನ್ನೇನು ಅವನೇ ರಾಜ ಆದ ಅಂತ ನೀವು ಗೆಸ್ ಮಾಡ್ಬೋದಲ್ವಾ? ಈಗ ನೀವು ಯೋಚನೆ ಮಾಡಿ, ಈ ರಾಜನ್ಗೂ ಮಕ್ಕಳಿಗೂ ಆ ಕೋಣೆ ತುಂಬಿಸೋದು ಏನಕ್ಕೆ ಹೇಳ್ತಾ ಇದ್ದೀನಿ ನಾನು? ಈಗ ನಾವೆಲ್ಲರೂ ಕೂಡ ನಮ್ಮ ಭುಜಗಳ ಮೇಲೆ ಒಂದು ದೊಡ್ಡ ಖಾಲಿ ಕೋಣೆಯಲ್ಲಿ ಇಟ್ಕೊಂಡಿದ್ದೀವಿ, ನಮ್ಮ ತಲೆ. ಆ ತಲೆನಲ್ಲಿ ನಾವು ಬರೀ ಕೆಟ್ಟ ಆಲೋಚನೆಗಳು, ಬರೀ ಬೇರೆಯವ್ರಿಗೆ ಏನು ಕೇಡು ಮಾಡ್ಬೋದು, ಯಾರಿಗೆ ಮೋಸ ಮಾಡ್ಬೋದು, ಈ ತರ ದುರಾಲೋಚನೆಗಳಿಂದ ತುಂಬಿಸಿದ್ರೆ ಮೊದಲನೇ ಕೋಣೆ ತರ ತಿಪ್ಪೆ ವಾಸನೆ ಹೊಡೆಯೋದಕ್ಕೆ ಶುರುವಾಗುತ್ತೆ, ದುರ್ನಾತ ಬರುತ್ತೆ. ಅದರಿಂದ ತುಂಬಿಸ್ಬೇಡಿ. ಇನ್ನು ಎರಡನೇವನು ಒಣಗಿದ ಎಲೆ ಹತ್ತಿ ಏನೇನೋ ತುಂಬಿಸಿದ್ನಲ್ಲ, ಅದು ನಮ್ಮ ಯೋಚನೆಗಳು. ಯಾವುದೋ ಕಾಲದಲ್ಲಿ ಏನೋ ಆಗಿರುತ್ತೆ, ಅದನ್ನೇ ನಮ್ಮ ತಲೆನಲ್ಲಿ ತುಂಬಿಸ್ಕೊಂಡು ಒಣಗೋಗಿರೋ ಯೋಚನೆನ ಹಾಗೇ ತುಂಬಿಸ್ಕೊಂಡು ಹೋಗ್ತಾ ಇರ್ತೀವಿ. ನನ್ನ ಬಾಸು ನನಗೆ ಅವಾಗ ಸರಿಯಾಗಿ ರೆಕಮೆಂಡೇಶನ್ ಬರ್ದಿದ್ರೆ ಪ್ರಮೋಷನ್ ಬರ್ತಾ ಇತ್ತು, ನಮ್ಮಪ್ಪ ನನ್ನ ಮೆಡಿಕಲ್ ಸೇರಿಸಿದ್ರೆ ಇಷ್ಟೊಂದು ನಾನು ಡಾಕ್ಟರ್ ಆಗ್ಬಿಡ್ತಾ ಇದ್ದೆ, ನಾನು ಅದು ಮಾಡ್ಬಿಡ್ತಿದ್ದೆ. ಇದು ಯಾವುದೋ ಆಗೋಗಿರೋ ಘಟನೆನೇ ಅದನ್ನೇ ತಲೆ ತುಂಬ ತುಂಬಿಸ್ಕೊಂಡು ಒಣಗಿರೋ ಎಲೆ ತರ ತಲೆ ತುಂಬ ಒಣಗಿರೋದು ಕಸನ ತುಂಬಿಸ್ಕೊಂಡಿರ್ತೀವಿ. ಅದ್ರ ಬದಲು ಮೂರನೇ ಮಾಡೋದ ಹಾಗೆ ನಿಮ್ಮ ತಲೆಯಲ್ಲಿ ಜ್ಞಾನ ಅನ್ನುವಂತಹ ಬೆಳಕನ್ನ ಹಚ್ಚಿ ಅದರಿಂದ ಬೇರೆಯವರ ಕೋಣೆ ಕೂಡ ತುಂಬಿಸಬಹುದು, ಅಥವಾ ಪ್ರೀತಿ ಪ್ರೇಮ ಅನ್ನುವಂತಹ ಮಲ್ಲಿಗೆ ಹೂವಿನ ಪರಿಮಳನ ನೀವು ಹರಡಿಸಬಹುದು, ಅಥವಾ ನಿಮ್ಮ ತಲೆ ತುಂಬ ಅಂತಹ ಒಂದು ಮಧುರವಾದ ಪರಿಮಳ ತುಂಬಿಸಬಹುದು. ಅದು ಬೇಡ ಅಂದ್ರೆ ನೀವು ಸ್ನೇಹ, ನಗು ಅನ್ನುವಂತಹ ಒಂದು ಕೊಳಲಿನ ಗಾನವನ್ನ ನಿಮ್ಮ ತಲೆಯಲ್ಲಿ ತುಂಬಿಸ್ಕೋಬಹುದು. ಇದರಿಂದ ನಿಮಗೂ ಸಂತೋಷ ಆಗತ್ತೆ, ಬೇರೆಯವ್ರಿಗೂ ಸಂತೋಷ ಆಗತ್ತೆ, ನೀವು ರಾಜನ ಹಾಗಿರಬಹುದು. ನಮಸ್ತೆ.